ಈ ಬಗ್ಗೆ ತಮ್ಮ ಸ್ವಾಮೀಜಿಗಳಾಗಿ ತಾವು
ಈಗ ಈಗಾಗಲೇ ನಮ್ಮ ಸ್ಪಷ್ಟವಾಗಿರುವಂಥ ಅಭಿಪ್ರಾಯವನ್ನು ನಾವು ಮಾಧ್ಯಮಗಳ ಮೂಲಕ ಹೇಳಿದವರಾಗಿದ್ದೇವೆ. ಕರ್ನಾಟಕದಲ್ಲಿ ವೀರಶೈವ ಲಿಂಗಾಯತ ಸಮುದಾಯ ಹೆಚ್ಚಿನ ಸಂಖ್ಯೆಯಲ್ಲಿರುವ ಕಾರಣಕ್ಕಾಗಿ ಪ್ರತಿಯೊಂದು ಪಕ್ಷದವರು ರಾಜಕೀಯ ಸ್ಥಾನಮಾನಗಳನ್ನು ನೀಡುವ ಸಂದರ್ಭದಲ್ಲಿ ಈ ಸಮುದಾಯವನ್ನು ಕಡೆಗಣಿಸಬಾರ್ದು, ಈ ಸಮುದಾಯಕ್ಕೆ ಆದ್ಯತೆಯನ್ನು ಕೊಡಬೇಕು ಅನ್ನುವಂಥ ಮಾತನ್ನು ನಾವು ಸಾರ್ವತ್ರಿಕವಾಗಿ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇವೆ.
ಈ ಸಮುದಾಯದಲ್ಲಿ ಅಂತ ಪ್ರಬಲವಾದ ನಾಯಕರು ಯಾರಿದ್ದಾರೆ ಬುದ್ಧಿ ಹೇಳೋದಾದ್ರೆ?
ಎಲ್ಲ ಪಕ್ಷದಲ್ಲೂ ಸಾಕಷ್ಟು ಜನರು ಇದ್ದಾರೆ,
ಸದ್ಯಕ್ಕೆ ರಾಜಕೀಯದಲ್ಲಿ ಆಡಳಿತ ಮಾಡ್ತಕ್ಕಂಥ ಸರ್ಕಾರದಲ್ಲಿ
ಆಡಳಿತ ಮಾಡುವ ಸರ್ಕಾರದಲ್ಲೆಲ್ಲ ಇದ್ದಾರೆ. ಶಾಮನೂರು ಶಿವಶಂಕರಪ್ಪನವರು ಇದ್ದಾರೆ, ಹಿರಿಯ ನಾಯಕರು, ಈಶ್ವರ್ ಖಂಡ್ರೆ ಅವರಿದ್ದಾರೆ, ಎಂ ಬಿ ಪಾಟೀಲ್ ಇದ್ದಾರೆ, ಈ ಭಾಗದಲ್ಲಿ ಶರಣಬಸಪ್ಪ ದರ್ಶನಾಪುರ ಅವರಿದ್ದಾರೆ, ಎಸ್ ಎಸ್ ಮಲ್ಲಿಕಾರ್ಜುನ ಅವರಿದ್ದಾರೆ, ಸಾಕಷ್ಟು ಜನ ನಮ್ಮ ಸಮಾಜದ ಹಿರಿಯರಿದ್ದಾರೆ. ಇಂಥವ್ರನ್ನೆಲ್ಲ ಪರಿಗಣಿಸಬೇಕು ಅಂತ ನಾವು ಹೇಳಲಿಕ್ಕೆ ಬಯಸ್ತೇವೆ.
ಶ್ರೀಗಳೇ, ಈಗ ರಾಜ್ಯದಲ್ಲಿ ಹಿಂಸೆ ಅನ್ನುವಂಥದ್ದು ಪರಮ
ಉತ್ತರ ಪ್ರದೇಶದಲ್ಲಿ ನಡೆದಿರುವಂತಹ ಏನು ಸತ್ಸಂಗ ಕಾರ್ಯಕ್ರಮದ ಕಾಲ್ತುಳಿತಕ್ಕೆ ತುತ್ತಾಗಿ ನೂರಾರು ಜನ ಇವತ್ತು ಏನು ಮರಣವನ್ನಪ್ಪಿದ್ದಾರೆ, ಅದಕ್ಕೆ ನಾವು ಖೇದವನ್ನು ವ್ಯಕ್ತಪಡಿಸ್ತಾ ಇದ್ದೇವೆ. ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಬಹಳ ಭಕ್ತಿಯಿಂದ ಜನರು ಆಗಮಿಸಿರ್ತಾರೆ. ಅವರ ಭಾವನೆಗಳಿಗೆ ಗೌರವವನ್ನು ಕೊಡುವಂತಹದ್ದು, ಬಂದಿರುವಂತಹ ಭಕ್ತರ ಸುರಕ್ಷತೆಯನ್ನ ವ್ಯವಸ್ಥೆ ಮಾಡುವಂತಹದ್ದು ಆ ಕಾರ್ಯಕ್ರಮವನ್ನು ಸಂಘಟನೆ ಮಾಡಿರುವಂತಹ ಪ್ರತಿಯೊಂದು ಸಂಸ್ಥೆಯ ಗುರುತರವಾಗಿರುವಂತಹ ಜವಾಬ್ದಾರಿ. ಬಹುತೇಕ ಮಾಧ್ಯಮಗಳ ಮೂಲಕ ನಾವು ಕೇಳಿ ಬಲ್ಲವರು ಆಗಿದ್ದೇವೆ. ಕಾರ್ಯಕ್ರಮವನ್ನು ಸಂಘಟನೆ ಮಾಡಿರುವಂತಹ ಸಿಬ್ಬಂದಿಯವರ ರಕ್ಷಣೆಯ ಕೊರತೆಯಿಂದಾಗಿ ಈ ರೀತಿಯಾಗಿರುವಂತಹ ಅನಾಹುತ ಘಟಿಸಿದೆ ಅನ್ನುವಂತಹದ್ದನ್ನು ನಾವು ಕೇಳಿದವರಾಗಿದ್ದೇವೆ. ಇದಕ್ಕೆ ಖೇದವನ್ನು ವ್ಯಕ್ತಪಡಿಸೋದ್ರ ಜೊತೆಗೆ ಇಂಥ ದುರ್ಘಟನೆಗಳು ಮರುಕಳಿಸದಂತೆ ಪ್ರತಿಯೊಂದು ಧಾರ್ಮಿಕ ಸಂಘ ಸಂಸ್ಥೆಯವರು ರಕ್ಷಣೆಯ ಜವಾಬ್ದಾರಿಯನ್ನು ಕೂಡ ನಿರ್ವಹಿಸಬೇಕು ಅಂತ ಈ ಸಂದರ್ಭದಲ್ಲಿ ಎಲ್ರಿಗೂ ಕೂಡ ನಾವು ಹೇಳಲಿಕ್ಕೆ ಬಯಸ್ತೇವೆ.
ಇದು ರಾಜ್ಯದಲ್ಲಿ ಆಗ್ತಿರ್ತಕ್ಕಂಥ ರಾಜಕೀಯ ಬೆಳವಣಿಗೆಯನ್ನು ಗಮನಿಸಿ
ಪ್ರಕರಣಕ್ಕೆ ಸಂಬಂಧಪಟ್ಟ ನ್ಯಾಯಾಲಯದ ಹಂತದಲ್ಲಿರುವಂಥದ್ದು. ಈ ಹಂತದಲ್ಲೂ ಕೂಡ ಎಷ್ಟೋ ಜನ ನಟಿಯರು ಕೂಡ ಎಲ್ಲೊಂದ್ ಕಡೆ ಆರೋಪಿಗಳ ಪರವಾಗಿ ವಾದ ಮಾಡುವಂಥದ್ದು, ಸಾರ್ವಜನಿಕವಾಗಿ ಹೇಳಿಕೆ ಕೊಡುವಂಥದ್ದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು?
ಪ್ರತಿಯೊಬ್ಬ ವ್ಯಕ್ತಿಗೂ ಅವರದೇ ಆಗಿರುವಂಥ ಅಭಿಮಾನಿ ಬಳಗ ಇರುತ್ತೆ. ಅವರ ಹಿತವನ್ನ, ಅವರ ಹಿತಾಸಕ್ತಿಯನ್ನ ಕಾಪಾಡುವ ನಿಟ್ಟಿನಲ್ಲಿ ಅವರವರ ಅಭಿಮಾನಿಗಳು ಆಯಾ ರೀತಿಯಾಗಿರುವಂಥ ಹೇಳಿಕೆಗಳನ್ನ ಕೊಡ್ತಾ ಇರ್ತಾರೆ. ಆದರೆ ಕಾನೂನು ಇವು ಯಾವುದನ್ನು ಕೂಡ ಲೆಕ್ಕಿಸದೆ ನಿಷ್ಪಕ್ಷಪಾತವಾಗಿ ನಿರ್ಣಯವನ್ನು ಮಾಡಬೇಕು. ಮತ್ತು ಅಪರಾಧ ನಿಜ ಆಗಿತ್ತು ಅಂದ್ರೆ ಅಪರಾಧಿಗಳ ಪರವಾಗಿ ಬೆಂಬಲಕ್ಕೆ ನಿಲ್ಲುವಂತಹದ್ದು ಕೂಡ ಅದು ಸರಿಯಾದ ಕ್ರಮ ಅಲ್ಲ ಅಂತ ತಿಳ್ಕೊಂಡು ನಾವು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇವೆ.